ನಾನು ಮೊದಲೇ ಹೇಳಿದ್ದೆ ನಿಮ್ಮ ಹತ್ರ, ನನಗೆ ಬುಕ್ ರೀಡಿಂಗ್ ಹ್ಯಾಬಿಟ್ ತುಂಬ ಇಷ್ಟ ಅಂತ. ಅದು ನನ್ನ ಪ್ರೀತಿಯ ಹವ್ಯಾಸ. ಹೀಗೆ ನಿನ್ನೆ ನಾನು ಮಯೂರ, ಸಾಮಾನ್ಯವಾಗಿ ನಾನು ಮಯೂರನ ತುಷಾರನ ಓದ್ತಾನೆ ಇರ್ತೀನಿ ತಂದ್ಕೊಂಡು. ನನಗೆ ಚಿಕ್ಕಂದಿನಿಂದನೂ ಓದೋ ಹವ್ಯಾಸ ಇದೆ, ಆದ್ದರಿಂದ ನಾನು ಕತೆ ಬುಕ್ಕನ್ನು ತುಂಬ ಚೆನ್ನ ಓದ್ತೀನಿ. ಅದೇ ಅಂತಲ್ಲ, ಯಾವುದಾದ್ರೂ ತಿಳ್ಕೊಳ್ಳುವಂತಹ ವಿಷಯದ ಪುಸ್ತಕ ಇದ್ದರೆ ಕೂಡ ನಾನು ಓದ್ತೀನಿ. ನಿನ್ನೆ ಮಯೂರ ತೊಗೊಂಡು ಬಂದಿದ್ದೆ. ಹಾಗೆಯೇ ಅದರಲ್ಲೊಂದು ಕತೆ ನಂಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಿಜವಾಗ್ಲೂ ಕೆಲವು ಕತೆಗಳು ನಮಗೆ ಆ ಮೂಮೆಂಟಿಂದನೇ ಇನ್ಸ್ಪಿರೇಷನ್ ಕೊಡುತ್ತೆ. ನಾವು ಕೂಡ ಸ್ವಲ್ಪ ಏನಾದರೂ ಬದಲಾಗಬೇಕು ಅನ್ನೋ ಒಂದು ಭಾವನೆನ ಅದು ಕೊಡುತ್ತೆ. ಅದು ಕೊಳಲಗಾರುಡಿ ಅಂತ ಒಂದು ಕತೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಅದನ್ನು ಗುಜರಾತಿ ಮೂಲದಲ್ಲಿ ಪನ್ನಾಲಾಲ್ ಪಟೇಲ್ ಅಂತ ಬರೆದಿದ್ದಾರೆ. ಕನ್ನಡಕ್ಕೆ ಬಿ ಜಿ ಕೆ ಕನಕೇಶ ಮೂರ್ತಿ ಅನ್ನೋರು ಅದನ್ನು ಅನುವಾದ ಮಾಡಿದ್ದಾರೆ. ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಒಬ್ಬರು ಒಂದು ಹುಡುಗಿಗೆ ಮದುವೆ ಆಗಿರುತ್ತೆ. ಅವಳಿಗೆ ಗಂಡ ಹಾಗೆ ಹತ್ತು ವರ್ಷದ ಪುಟ್ಟ ತಂಗಿ ಇರ್ತಾಳೆ, ಹಾಗೆ ಅತ್ತೆ ಇರ್ತಾರೆ. ಆದರೆ ಅವಳಿಗೆ ಆ ಮದುವೆ ಇಷ್ಟ ಇರಲ್ಲ. ತವ್ರ ಮನೆಯವ್ರ ಬಲವಂತಕ್ಕೋ ಅಥವಾ ಯಾವುದೇ ಒಂದು ಅನಿವಾರ್ಯತೆಗೆ ಸಿಕ್ಕಿ ಅವಳು ಮದುವೆ ಆಗಿರ್ತಾಳೆ. ತುಂಬ ಸ್ಟ್ರಿಕ್ಟ್ ಇರುತ್ತೆ ಅವ್ರ ಮನೇಲಿ, ಗಂಡ ಅನುಮಾನ ಪಡ್ತಾ ಇರ್ತಾನೆ. ಹಾಗೆ ಅವಳು ಒಬ್ಬ ಹುಡುಗನ್ನ ಇಷ್ಟಪಟ್ಟಿರ್ತಾಳೆ, ಅವನಿಗೆ ಕೂಡ ಮದುವೆ ಆಗಿರುತ್ತೆ. ಒಂದು ಜಾತ್ರೆಯಲ್ಲಿ ಇವಳು ಆ ಹುಡುಗನ್ನ ಮೀಟ್ ಮಾಡ್ತಾಳೆ. ಆವಾಗ ಅವಳು ಹೇಳ್ಕೊಳ್ತಾಳೆ ಅವನ ಹತ್ರ, ನನಗೆ ತುಂಬ ಹಿಂಸೆ ಆಗ್ತಾಯಿದೆ, ಮನೇಲಿ ಇರೋಕ್ಕೆ ಆಗ್ತಾಯಿಲ್ಲ, ನಾನು ನಿನ್ನ ಜೊತೆ ಬಂದುಬಿಡ್ತೀನಿ ಅಂತ. ನಾನು ಎಲ್ಲಿ ಹೋದ್ರೂ ನನ್ನ ಗಂಡ ಅನುಮಾನ ಮಾಡ್ತಾನೆ, ಅವನ ಪುಟ್ಟ ತಂಗಿನ, ಹತ್ತು ವರ್ಷದ ತಂಗಿನ ನನ್ನ ಹಿಂದೆ ಬಿಡ್ತಾನೆ. ಅವಳು ಕಡ್ಡಿನ ಗುಡ್ಡ ಮಾಡಿ ಇಲ್ಲದೇ ಇರೋದನ್ನೆಲ್ಲ ಹೇಳಿ ಅವನಿಂದ ನನಗೆ ಇನ್ನೂ ಜಾಸ್ತಿ ಹೊಡೆತಗಳು ಬೀಳೋಂಗೆ ಮಾಡ್ತಾಳೆ. ಹಾಗೆ ಅವನು ನನ್ನನ್ನು ಏನು ಎತ್ತ ಅಂತ ಕೂಡ ವಿಚಾರಿಸಲ್ಲ, ಯಾವಾಗಲೂ ಅನುಮಾನ ದೃಷ್ಟಿಯಿಂದನೇ ನೋಡ್ತಾ ಇರ್ತಾನೆ. ಅತ್ತೆ ಅಂತೂ ನಾನು ಹಿಡಿದು ಮುಟ್ಟಿದ್ದು ಏನು ಮಾಡಿದ್ರೂ ತಪ್ಪು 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 ಅಂತ ಹೇಳ್ತಾರೆ. ಅವರಿಗೆ ನನ್ನ ಮೇಲೆ ಚೂರು ಕನಿಕರನೂ ಇಲ್ಲ, ಪ್ರೀತಿನೂ ಇಲ್ಲ, ನಾನು ನಿನ್ನ ಜೊತೆನೇ ಬಂದುಬಿಡ್ತೀನಿ ಅಂತ ಹೇಳ್ತಾಳೆ. ಅವನಿಗೆ ಆ ಹುಡುಗ ಅವನಿಗೆ ಈಗ ಇವಳ ಜೊತೆ ಇವಳು ಅವನ ಜೊತೆ ಮಾತಾಡ್ತಾ ಇರೋದನ್ನು ನೋಡಿದ್ರೆ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಅವಳಿಗೆ ಗೊತ್ತಿದ್ದರೂ ಕೂಡ ದೂರದಲ್ಲಿ ಏಕಾಂತದಲ್ಲಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಜಾತ್ರೆಯಲ್ಲಿ ಕೆಲವರು ಇದನ್ನು ಗಮನಿಸ್ತಿರ್ತಾರೆ, ಯಾಕಂದರೆ ಆ ಊರಲ್ಲಿ ಇರೋರೆಲ್ಲರಿಗೂ ಅವ್ಳ ಅವಳ ಗಂಡನ ಬಗ್ಗೆ ಗೊತ್ತಿರತ್ತೆ. ಜಾತ್ರೆ ಅಂದಮೇಲೆ ಎಲ್ಲರೂ ತೊಗೊಳೋದು ಕೊಡೋದು ನೋಡೋದು ಎಲ್ಲ ಮಾಡ್ತಾ ಇರ್ತಾರೆ. ಅವ್ರವ್ರ ಪ್ರಪಂಚದಲ್ಲಿ ಅವರು ಮುಳುಗಿರ್ತಾರೆ. ಆದರೆ ಇವರಿಬ್ಬರು ಮಾತ್ರ ಈ ಥರ ಮಾತಾಡ್ತಾ ಇರ್ತಾರೆ. ಆವಾಗ ಆ ಹುಡುಗ ಹೇಳ್ತಾನೆ, ನನಗೂ ಕೂಡ ಮದುವೆ ಆಗಿದೆ, ಅವನಿಗೆ ಮದುವೆ ಆಗಿರೋದು ಅವಳಿಗೆ ಗೊತ್ತಿರತ್ತೆ. ನೀನೊಂದು ಕೆಲಸ ಮಾಡು, ಒಂದು ಆರು ತಿಂಗಳು ನಾನು ಹೇಳಿದ ಥರನೇ ನೀನು ನಡ್ಕೊ ಮನೇಲಿ, ಆದಮೇಲೆ ನಾನು ನೀನು ಎಲ್ಲೇ ಓಡಿ ಹೋದರೂ ಕೂಡ ಆಶ್ಚರ್ಯನೇ ಆಗಲ್ಲ ಅವರಿಗೆ. ನಿನಗೆ ಗೊತ್ತು ನನಗೂ ಕೂಡ ಎಂಥ ಹೆಂಡತಿ ಸಿಕ್ಕಿದ್ದಾಳೆ ಅಂತ. ಅವಳು ನಾನು ನೀವು ಇಲ್ಲೇನಾದರೂ ಮಾತಾಡ್ತಿರೋದನ್ನು ನೋಡಿದ್ರೆ ಕಡ್ಡಿನ ಗುಡ್ಡ ಮಾಡಿ ಮನೆಯೆಲ್ಲ ರಂಪ ಮಾಡ್ತಾಳೆ, ಮೂಕ ಪ್ರಾಣಿಗಳ ಮೇಲೆಲ್ಲ ಅವಳನ್ನ ಸಿಟ್ಟನ್ನು ತೋರಿಸ್ತಾಳೆ. ಅವಳು ಮನೆ ಅನ್ನೋದು ನರಕ ಆಗುತ್ತೆ. ದಯವಿಟ್ಟು ಇವಾಗ ನಾನು ಹೇಳ್ದಾಗೆ ಆರು ತಿಂಗಳು ಇರು, ಖಂಡಿತ ಆಮೇಲೆ ನಾವಿಬ್ಬರು ಮತ್ತೆ ಆರು ತಿಂಗಳಾದಮೇಲೆ ಬರೋ ಈ ಜಾತ್ರೆಯಲ್ಲಿ ಸಿಗೋಣ, ಆವಾಗ ನಾವು ಬೇಕಾದರೆ ಓಡಿ ಹೋಗೋಣ ದೂರ, ನೆಮ್ಮದಿಯಾಗಿರ್ಬೋದು ಅಂತ ಹೇಳ್ತಾನೆ. ಅವಳಿಗೆ ಅವನು ಹೇಳೋ ಮಾತು ಕೇಳೋದಕ್ಕೂ ಕೂಡ ತಾಳ್ಮೆ ಇರಲ್ಲ, ಆದರೂ ಕೂಡ ಇವನು ಬಿಡಲ್ಲ, ಹೇಳ್ತಾನೆ, ನೀನೀಗ ಮನೆಗೆ ಹೋದ ತಕ್ಷಣವೇ ಬದಲಾಗಬೇಕು. ನಿನ್ನ ನಾದಿನಿ ಇದ್ದಾಳಲ್ಲ, ಪುಟ್ಟ ನಾದಿನಿ, ಅವಳಿಗೆ ಗೌರವ ಕೊಟ್ಟು ಪ್ರೀತಿಯಿಂದ ಮಾತಾಡೋದಕ್ಕೆ ಶುರು ಮಾಡು. ಹಾಗೆ ಅತ್ತೆಗೂ ಕೂಡ ಗೌರವದಿಂದ ನಡ್ಕೋ, ಅವ್ರ ಮಾತಿಗೆ ಎದುರುತ್ರ ಕೊಡಬೇಡ. ಹಾಗೆ ಗಂಡನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಅವನ ಮೇಲೆ ನಿನಗೆ ಪ್ರೀತಿ ಇದೆ, ಕಾಳಜಿ ಇದೆ ಅನ್ನೋದನ್ನು ತೋರಿಸು. ಆರು ತಿಂಗಳು ನೀನು ಹೀಗೆ ಮಾಡು, ಆವಾಗ ನಿನ್ನ ಮೇಲೆ ಅವರಿಗೆ ಡೌಟೇ ಬರಲ್ಲ. ಆ ನಂತರ ಸಿಗೋ ಜಾತ್ರೆ ಆಗೋ ಜಾತ್ರೆಯಲ್ಲಿ ನಾವಿಬ್ಬರು ಸಿಕ್ಕು ದೂರ ಹೋಗೋಣ ಅಂತ ಹೇಳ್ತಾನೆ. ಅವಳಿಗದು ಚೂರು ಅಂದರೆ ಚೂರು ಇಷ್ಟ ಆಗಲ್ಲ. ಇನ್ನೇನಾದರೂ ಇದೆಯಾ ಹೇಳೋದು ಅಥವಾ ಇಷ್ಟೇನಾ ಅಂತ ಸಿಟ್ಟಲ್ಲಿ ಕೇಳ್ತಾಳೆ. ಇದು ನಮಗೋಸ್ಕರನೇ ನಾನು ಹೇಳ್ತಾ ಇರೋದು, ನಮ್ಮ ಒಳ್ಳೆಯದಕ್ಕೋಸ್ಕರನೇ, ದಯವಿಟ್ಟು ನೀನು ಇದನ್ನು ನಡೆಸ್ಕೊಡು ನನಗೋಸ್ಕರ ಅಂತ ಒತ್ತಾಯದಿಂದ ಕಳಿಸ್ಕೊಡ್ತಾನೆ. ಅವಳು ಒಲ್ಲದ ಮನಸ್ಸಿಂದ, ಅಂದರೆ ಇಷ್ಟ ಇಲ್ಲದೆ ಇದ್ದರೂ ಕೂಡ ಹೋಗ್ತಾಳೆ. ಮತ್ತು ಅವನು ಹೇಳ್ತಾನೆ, ನಿನ್ನ ಗಂಡ ಅಲ್ಲೇ ಇದ್ದಾನೆ ಎರಡು ಮೈಲಿ ದೂರದಲ್ಲಿ, ಈಗ ನಾವಿಬ್ಬರು ಇರೋದನ್ನೇನಾದರೂ ನೋಡಿದ್ರೆ ನಿನ್ನ ಗತಿ ಏನಾಗತ್ತೆ ನೋಡು ಅಂತ ಹೇಳಿ ಕಳಿಸ್ತಾನೆ. ಆದರೆ ಸಣ್ಣದೊಂದು ಆಸೆ ಇರುತ್ತೆ ಅವಳಿಗೆ, ಆರು ತಿಂಗಳಾದಮೇಲೆ ಮತ್ತೆ ನಾನು ಹೀಗೆ ಅವನು ಹೇಳಿದ ಥರ ಇದ್ದರೆ ಮತ್ತೆ ಆಗೋ ಜಾತ್ರೆಯಲ್ಲಿ ನಾವಿಬ್ಬರು ಮೀಟಾಗಿ ದೂರ ಹೋಗ್ತೀವಿ ಅನ್ನೋ ಒಂದು ಸಣ್ಣ ಆಸೆನ ತಲೆಯಲ್ಲಿ ಇಟ್ಕೊಂಡು ಅವಳು ಹೊರಡ್ತಾಳೆ. ಗಂಡನ ಗುಂಪನ್ನು ಸೇರಿಕೊಂಡವಳು ಮತ್ತೆ ಮನಸ್ಸು ಚೇಂಜ್ ಮಾಡಿ ಒಂದು ನಿಮಿಷ ಬಂದೆ ಅಂತ ಹೇಳಿ ಅಲ್ಲೇ ಒಂದು ಸರಗಳ ಅಂಗಡಿ ಇರುತ್ತೆ, ಮುತ್ತಿನ ಸರ, ಅಲ್ಲಿ ಹೋಗಿಬಿಟ್ಟು ಅದೇ ಮೊದಲ ಬಾರಿಗೆ ಅವಳು ಒಂದು ಚೆನ್ನಾಗಿರೋ ಮುತ್ತಿನ ಸರವನ್ನು ತನ್ನ ನಾದಿನಿಗೋಸ್ಕರ ತಗೊಳ್ತಾಳೆ. ಹಾಗೆ ಅತ್ತೆಗೂ ಕೂಡ ಏನಾದರೂ ತಗೊಳ್ಳೋಣ ಅಂತ ಅನಿಸ್ತು ಅವಳಿಗೆ. ಪರ್ಫ್ಯೂಮ್ ಅಂದರೆ ನಶ್ಯ ಯೂಸ್ ಮಾಡ್ತಾಯಿದ್ರು ಆ ಕಾಲದಲ್ಲಿ ಆ ಊರಲ್ಲೆಲ್ಲ. ಅದರಲ್ಲಿ ಸ್ವಲ್ಪ ಪರಿಮಳವಾಗಿರೋ ನಶ್ಯನ ಅತ್ತೆಗೆ ಅಂತ ತೊಗೊಂಡ್ರು, ಯಾಕಂದರೆ ಅತ್ತೆ ಅವರು ನಶ್ಯನ ತುಂಬ ಯೂಸ್ ಮಾಡ್ತಾರೆ ಅಂತ. ಹಾಗೆ ಹೋದವಳಿಗೆ ಸ್ವಲ್ಪ ಮುಂದೆ ಹೋದವಳಿಗೆ ತನ್ನ ಗಂಡಂಗೂ ಏನಾದರೂ ತೊಗೊಳ್ಳೋಣ ಅಂತ ಅನಿಸ್ತು. ಹಾಗಾಗಿ ಏನು ತೊಗೊಳ್ಳೋದು ಅಂತ ಯೋಚನೆ ಮಾಡಿದಾಗ ಒಂದು ಕೊಳಲು ಕಾಣಿಸುತ್ತೆ ಅವಳಿಗೆ ಕಣ್ಣಿಗೆ, ಅದು ತುಂಬ ಚೆನ್ನಾಗಿರತ್ತೆ ಅಂತ ಕೇಳ್ತಾಳೆ. ಆವಾಗಿನ ಕಾಲದಲ್ಲಿ ಎಷ್ಟು ದುಡ್ಡು ಅಂದರೆ ಒಂದು ರೂಪಾಯಿ ನಾಲ್ಕು ಆಣೆ ಅಂತೆ. ಅದಕ್ಕೆ ಅಂಗಡಿ ಅವನು ಹೇಳ್ತಾನೆ, ಅದಕ್ಕೆ ಇವಳು ಸ್ವಲ್ಪ ಕಡಿಮೆ ಕೊಡು ಅಂತ ಹೇಳಿ ಚೌಕಾಸಿ ಮಾಡಿ ಅದನ್ನು ಒಂದು ರೂಪಾಯಿಗೆ ತೊಗೊಳ್ಳೋ ನಿರ್ಧಾರ ಮಾಡ್ತಾಳೆ. ಆದರೆ ಅವಳ ಹತ್ರ ಆ ಒಂದು ರೂಪಾಯಿ ಇರೋದಿಲ್ಲ.
ತನ್ನ ರಿಲೇಷನ್ ಬಂದಿರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಒಂದು ರೂಪಾಯಿ ಇದ್ದರೆ ನನಗೆ ಕೊಟ್ಟಿರಿ, ನಾನು ಮನೆಗೆ ಹೋದ ತಕ್ಷಣ ನಿಮ್ಗೆ ಅದನ್ನು ವಾಪಸ್ ಮಾಡ್ತೀನಿ ಅಂತ ಹೇಳಿ ಆ ಒಂದು ರೂಪಾಯಿನ ತೊಗೊಂಡು ಬಂದು ಅವ್ರ ಹತ್ರ ಈ ಕೊಳಲನ್ನು ತನ್ನ ಗಂಡನಿಗೋಸ್ಕರ ತೊಗೊಳ್ತಾಳೆ. ಆ ಅಂಗಡಿಯವರಿಗೂ ಆಶ್ಚರ್ಯ ಆಗುತ್ತೆ, ಹಾಗೆ ಊರಿನವರಿಗೂ ಕೂಡ. ಯಾಕಂದರೆ ಅವಳ ಗಂಡನ ಬಗ್ಗೆ ಎಲ್ಲರಿಗೂ ಗೊತ್ತಿರತ್ತೆ, ಅವಳಿಗೆ ಹೊಡೆದು ಬಡ್ದು ಮಾಡ್ತಾ ಇರ್ತಾನೆ, ಅನುಮಾನದಿಂದ ನೋಡ್ತಾ ಇರ್ತಾನೆ ಅನ್ನೋ ವಿಚಾರ ಗೊತ್ತಿರತ್ತೆ. ಆದರೂ ಕೂಡ ತುಂಬ ಆಶ್ಚರ್ಯ ಆಗುತ್ತೆ, ಸುಮ್ಮನಾಗ್ತಾರೆ, ನನಗೆ ಯಾಕೆ ನಮಗೆ ಯಾಕೆ ಬೇಕು ಅವ್ರ ಮನೆ ವಿಚಾರ ಅಂತ. ಹಾಗೆ ಇವಳು ಮನೆಗೆ ಬಂದ ತಕ್ಷಣ ಏನು ಮಾಡ್ತಾಳೆ, ಅತ್ತೆಗೆ ಕೊಡ್ತಾಳೆ ತನ್ನ ತಾನು ತಂದಿರೋ ನಶ್ಯನ. ಏನಿದು, ಸೂರ್ಯ ಯಾವ ದಿಕ್ಕಲ್ಲಿ ಹುಟ್ಟಿದ್ದಾನೆ, ನನಗೆ ತಂದು ಕೊಟ್ಟಿದ್ದಾಳಲ್ಲ ಇವಳು ಅಂತ ಹೇಳಿ ಇಸ್ಕೊತಾಳೆ. ಹಾಗೆ ತನ್ನ ಹತ್ತು ವರ್ಷದ ಪುಟ್ಟ ತಂಗಿಗೆ ಆ ಸರವನ್ನು ಕೊಡ್ತಾಳೆ ಅವಳು. ಹಾಗೆ ಗಂಡಂಗೆ ಕೂಡ ಕೊಳಲನ್ನು ಕೊಡ್ತಾಳೆ. ಅವನಿಗಂತೂ ತುಂಬಾ ಆಶ್ಚರ್ಯ. ಆದರೂ ಕೂಡ ಆ ಸಂಶಯ ಅವನ ತಲೆಯಲ್ಲಿ ಹಾಗೆ ಇರೋದ್ರಿಂದ ಇವಳೇನೋ ನಾಟಕ ಮಾಡ್ತಾನೆ ಇದ್ದಾಳೆ ಅಂತ ಅಂದ್ಕೊಳ್ತಾಳೆ. ನೆಕ್ಸ್ಟ್ ಡೇಯಿಂದ ಏನಾಗುತ್ತೆ ಅಂದರೆ, ಅವಳು ಇಷ್ಟು ದಿವಸ ಏನು ಮಾಡ್ತಾಯಿದ್ಲು, ತನ್ನ ಪುಟ್ಟ ತಂಗಿ ಇದ್ದಾಳಲ್ಲ ನಾದ್ನಿ, ಅವಳ ತಲೆ ಮೇಲೆ ಭಾರವಾದ ಹುಲ್ಲಿನ ಹೊರೆನ ಚಿಕ್ಕದಾಗಿ ಕಾಣೋ ಥರ ಕಟ್ಟಿ ಅದನ್ನು ತುಂಬ ವೆಯ್ಟ್ ಮಾಡಿ ಅದನ್ನು ಪಾಪ ಹೊರಲಾರ್ದೆ ಹೊರಲಾರ್ದೆ ಅವಳು ಒದ್ದಾಡ್ತಾ ಇದ್ರು ಕೂಡ ಅವಳ ತಲೆ ಮೇಲೆ ಕುಕ್ಕಿ ಇಡ್ತಾ ಇದ್ಲಂತೆ. ನಾದ್ನಿಗೆ ಅವಳ ಅಂಗ ಅಂದರೆ ಅವಳ ದೇಹದಲ್ಲಿ ಏನಾದರೂ ಒಂದು ಪಾರ್ಟ್ಸ್ ಚೆನ್ನಾಗಿರೋದಿಲ್ಲ, ಅದ್ರ ಬಗ್ಗೆ ಅವಳಿಗೆ ಆಡ್ಕೊತಾ ಆಡ್ಕೊತಾ ಕುಟುಕ್ತಾ ಇದ್ಲಂತೆ. ಹಾಗೆ ಅತ್ತೆಗೆ ಎದುರುತ್ತರ ಕೊಡ್ತಾ ಇದ್ಲಂತೆ ಇಷ್ಟು ದಿನ, ನನಗೆ ಎರಡೇ ಕೈ ಇರೋದು, ನನಗೆ ಇಷ್ಟೇ ಕೆಲಸ ಮಾಡೋಕ್ಕಾಗೋದು, ನನಗೆ ಏನಾದರೂ ರೆಕ್ಕೆ ಇದ್ದಿದ್ದರೆ ನಾನು ಹಾರಿಕೊಂಡು ತಕ್ಷಣ ನೀರು ತಂದು ಕೊಡ್ತಿದ್ದೆ ನೀವು ಕೇಳಿದ ತಕ್ಷಣ, ಇವಾಗ ಆಗೋದಿಲ್ವಲ್ಲ ಅಂತ ಮಾತಿಗೊಂದು ಮಾತಿಗೊಂದು ಎದುರುತ್ತರ ಕೊಟ್ಟು ಕೊಟ್ಟು ಅವರ ಮನಸ್ಸನ್ನು ಘಾಸಿಗೊಳಿಸ್ತಾ ಇದ್ಲಂತೆ. ಹಾಗೆ ಗಂಡಂಗೂ ಅಷ್ಟೇ ತುಂಬ ಬಾಯಿಗೆ ಬಂದಂಗೆ ಮಾತಾಡಿ ಅಗೌರವದಿಂದ ಮಾತಾಡ್ತಾ ಇದ್ಲಂತೆ ಅವಳು ಇಷ್ಟು ದಿನ. ಆ ಹುಡುಗ ಏನು ಹೇಳಿದ್ದಾನೆ, ನೀನು ಮೊದಲು ಗೌರವ ಕೊಟ್ಟು ಮಾತಾಡು ಅಂತ ಹೇಳಿದ್ರಿಂದ ಅದನ್ನು ಇವಳು ಪಾಲಿಸ್ತಾ ಇದ್ಲು. ಆದರೂ ಕೂಡ ಎಲ್ಲ ಫುಲ್ ಚೇಂಜ್ ಆದ್ಲು. ಆಮೇಲೆ ಮಲಗುವಾಗ ಹಾಸಿಗೆನ ರೆಡಿ ಮಾಡ್ತಾ ಇರಲಿಲ್ವಂತೆ, ಅವ್ರವ್ರ ಹಾಸಿಗೆ ಅವ್ರವರೇ ರೆಡಿ ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇದ್ಲಂತೆ. ಆದರೆ ನೆಕ್ಸ್ಟ್ ಡೇಯಿಂದ ಅವಳು ತಂಗಿಗೆ ಅಂದರೆ ನಾದ್ನಿಗೆ ಅತ್ತೆಗೆ ಹಾಸಿಗೆ ಮಾಡಿಕೊಡೋದು, ಹಾಗೆ ಗಂಡನ್ನು ಚೆನ್ನಾಗಿ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ಲಂತೆ. ಎಲ್ಲೋ ಒಂದು ಮೂಲೆಯಲ್ಲಿ ಗಂಡಂಗೆ ಏನೋ ಆಸೆ, ಓ ನನ್ನ ಹೆಂಡತಿ ಮೇಲೆ ನಾನು ಡೌಟ್ ಪಟ್ಟು ತಪ್ಪಾಯಿತು, ಅವಳು ಬದಲಾಗ್ತಾ ಇದ್ದಾಳೆ ಅಂತ. ಆದರೆ ಅವಳು ನಾಟಕ ಮಾಡ್ತಾಯಿದ್ಲು ಬದಲಾಗೋ ಥರ. ಯಾಕಂದರೆ ಆ ಹುಡುಗ ಹೇಳಿದ್ನಲ್ಲ, ನಾನು ಹೇಳಿದ ಥರ ನೀನು ಸಿಕ್ಸ್ ಮಂತ್ ಇರು, ಆಮೇಲೆ ಓಡಿ ಹೋಗೋಣ ಅಂತ, ಅದಕ್ಕೋಸ್ಕರ. ಆಮೇಲೆ ಬಾವಿಯಿಂದ ನೀರು ಸೇದಿ ಆ ಪುಟ್ಟ ತಂಗಿ ನಾದ್ನಿ ತಲೆ ಮೇಲೆ ಇಡ್ತಾ ಇದ್ಲಂತೆ, ಕುಕ್ಕಿ ಇಡ್ತಾ ಇದ್ಲಂತೆ ಇಷ್ಟು ದಿನ. ಆದರೆ ಈಗ ಅವಳು ಪ್ರೀತಿಯಿಂದ ನಿನಗೆ ಭಾರ ಆಗ್ತಿದೆಯಾ ಅಂತ ಕೇಳಿ ಅವಳನ್ನು ಪ್ರೀತಿ ಮಾಡೋದಕ್ಕೆ ಶುರು ಮಾಡ್ತಾಳೆ, ಅಥವಾ ಶುರು ಮಾಡೋ ಥರ ನಾಟಕ ಮಾಡ್ತಾಳೆ. ಹೀಗೆ ಸ್ವಲ್ಪ ದಿನಗಳು ಕಳೆದ ಮೇಲೆ, ಸ್ವಲ್ಪ ತಿಂಗಳು ಕಳೆದ ಮೇಲೆ ಅತ್ತೆ ಬದಲಾ ಸೊಸೆ ಬದಲಾಗಿದ್ದಾಳೆ ಅಂತ ಸಂಪೂರ್ಣವಾಗಿ ನಂಬಿರ್ತಾರೆ. ಹಾಗೆ ನಾದ್ನಿನ ಕರೆದು ಅವಳ ಗಂಡ ಹೇಳ್ತಾನೆ, ನೀನು ಮೊದಲೆಲ್ಲ ಚಾಡಿ ಹೇಳ್ತಾ ಇದ್ದೆ ಅಲ್ವಾ ಅತ್ತಿಗೆ ಮೇಲೆ, ಇವಾಗ ಯಾಕೆ ಏನೂ ಹೇಳ್ತಾ ಇಲ್ವಲ್ಲ? ಅವಳು ಹೇಳ್ತಾಳೆ, ನನ್ನ ತಾಯಿ ಆಣೆಗೂ ಅಣ್ಣ ಅವರು ಬದಲಾಗಿದ್ದಾರೆ, ನನ್ನ ಹತ್ರ ಮೊದಲಿನಗಿಂತ ಪ್ರೀತಿಯಿಂದ ನಡ್ಕೊಳ್ತಾ ಇದ್ದಾರೆ, ನಾನು ಯಾಕೆ ಅವರು ಒಳ್ಳೆಯವರಾದರೂ ಕೂಡ ಅವ್ರ ಬಗ್ಗೆ ನಾನು ಚಾಡಿ ಯಾಕೆ ಹೇಳಲಿ ಅಂತ ಹೇಳ್ತಾಳಂತೆ. ಆವಾಗ ಗಂಡ ಸಂಪೂರ್ಣವಾಗಿ ನಂಬಿಬಿಡ್ತಾನೆ ಇವಳು ಬದಲಾಗಿದ್ದಾಳೆ ಅಂತ.
ಒಂದಷ್ಟು ತಿಂಗಳಾದಮೇಲೆ ಆ ಜಾತ್ರೆ ಹತ್ತಿರ ಬಂತು. ಆದರೆ ಇವಳು ಎಷ್ಟರ ಮಟ್ಟಿಗೆ ಬದಲಾಗಿದ್ದಾಳೆ ಬದಲಾಗಿದ್ಲು ಅಂದರೆ, ತಾನು ನಾಟಕ ಮಾಡ್ತಾ ಇದ್ದೀನಿ ಅನ್ನೋದನ್ನೇ ಮರೆತು ಮನಸ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ಪ್ರೀತಿಯಿಂದ ನಡ್ಕೊಳ್ಳೋದಕ್ಕೆ ಶುರು ಮಾಡಿರೋದ್ರಿಂದ ಅವ್ರ ಫ್ಯಾಮಿಲಿ ಹಾಲು ಜೇನು ಥರ ಚೆನ್ನಾಗಿತ್ತು. ಹಾಗೆ ಸಿಕ್ಸ್ ಮಂತ್ ಆಯಿತು, ಜಾತ್ರೆ ಬಂತು. ಆವಾಗ ಆ ಹುಡುಗ ಮೀಟಾಗಿ ಹೇಳ್ತಾನೆ, ನಾನು ನನ್ನ ಹೆಂಡ್ತಿನ ನಿನಗೋಸ್ಕರ ಸಂಬಂಧಿಕರ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ. ಹಾಂ, ಇದಕ್ಕೂ ಮುಂಚೆ ಏನಾಗುತ್ತೆ ಅಂದರೆ, ಒಂದು ಗಿಫ್ಟ್ ಕೊಡಬೇಕು ತನ್ನ ಹೆಂಡತಿಗೆ ಅಂತ ಇವನು ಗಂಡ ಅಂದ್ಕೊಂಡಿರ್ತಾನೆ. ಅಂಗಡಿಯೆಲ್ಲ ತಿರುಗಿ ಏನು ಕೊಡೋದು ಅಂತ ಗೊತ್ತಾಗ್ದೇ ಅವನು ಅಂಗಡಿಯವನೇ ಸಜೆಷನ್ ಮಾಡ್ತಾನೆ, ಒಂದು ಬ್ಲೌಸ್ ಇರುತ್ತೆ, ರೆಡಿಮೇಡ್ ಬ್ಲೌಸು, ತುಂಬ ಕಸೂತಿ ಹಾಕಿರ್ತಾರೆ, ಅದನ್ನು ಕೊಡು, ನಿನ್ನ ಹೆಂಡತಿಗೆ ಖುಷಿ ಆಗತ್ತೆ ಅಂತ. ಈಗಷ್ಟೇ ಒಬ್ಬ ಹುಡುಗ ತಮ್ಮ ಪ್ರೇಯಸಿಗೋಸ್ಕರ ತಗೊಂಡಿದ್ದಾನೆ ಅಂತ ಹೇಳಿರ್ತಾನೆ. ಮನೆಗೆ ಬಂದು ಅವಳು ಅವಳಿಗೆ ಕೊಡ್ತಾನೆ ಗಂಡ, ನಿನಗೆ ಅಂತ ಇದನ್ನು ಆರಿಸಿ ತೊಗೊಂಬಂದಿದ್ದೀನಿ ಅಂತ. ಅವಳಿಗೆ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಅವನು ಅದನ್ನು ಹೇಳೋದನ್ನು ಮರೀಲಿಲ್ಲ. ಒಬ್ಬ ಹುಡುಗ ಕೂಡ ತೊಗೊಂಡು ಹೋಗಿದ್ದಂತೆ ಅವನ ಪ್ರೇಯಸಿಗೋಸ್ಕರ, ನೋಡು ನಮ್ಮಿಬ್ರದ್ದು ಟೇಸ್ಟ್ ಒಂದೇ ಅಂತ. ಅವಾಗ ಇವಳಿಗೆ ಗೊತ್ತಾಗಿರುತ್ತೆ ಅದು ಜಾತ್ರೆಯಲ್ಲಿ ನಾನು ಸಿಗ್ತೀನಿ ಅಂತ ನನ್ನ ಹುಡುಗ ತೊಗೊಂಬಂದಿರ್ತಾನೆ ಅಂತ. ಅವಳು ಸುಮ್ಮನೆ ಇರ್ತಾಳೆ. ಹಾಗೆ ಜಾತ್ರೆ ಬರುತ್ತೆ. ಜಾತ್ರೆ ಬಂದಾಗ ಅವರು ಮತ್ತೆ ಮೀಟ್ ಆಗ್ತಾರೆ. ಅವನು ಹೇಳ್ತಾನೆ, ನನ್ನ ಹೆಂಡತಿನ ನಾನು ಸಂಬಂಧಿಕರ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ ನಿನಗೋಸ್ಕರ, ಹಾಗೆ ನಿನಗೆ ಗಿಫ್ಟ್ ಕೂಡ ತಂದಿದ್ದೀನಿ ಅಂತ ಸೇಮ್ ಬ್ಲೌಸನ್ನು ತೋರಿಸ್ತಾನೆ. ಆವಾಗ ಬಾ ಓಡಿ ಹೋಗೋಣ, ಮುಗೀತು, ಇನ್ನು ನೀನು ಆ ಮನೆಗೆ ಹೋಗಿ ನರಕ ಅನುಭವಿಸೋ ಅವಶ್ಯಕತೆ ಇಲ್ಲ, ಇಷ್ಟು ದಿನ ನೀನು ನಾನು ಹೇಳಿದ ಥರ ನಾಟಕ ಮಾಡಿದ್ಯಾ, ಸಾಕು ಇನ್ನು ಆ ನಾಟಕ, ಹೋಗೋಣ ಅಂತ. ಆವಾಗ ಇವಳು ಜೋರಾಗಿ ಅಳೋದಕ್ಕೆ ಶುರು ಮಾಡ್ತಾಳೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ಅದು ಒಂದು ವಾರ ಅಷ್ಟೇ ನಾಟಕ ಆಗಿತ್ತು, ಆಮೇಲೆ ನಾನು ಮನಸ್ಪೂರ್ವಕವಾಗಿ ಹೃದಯಪೂರ್ವಕವಾಗಿ ನನ್ನ ಮನೆಯವ್ರನ್ನ ಪ್ರೀತಿ ಮಾಡಲಿಕ್ಕೆ ಶುರು ಮಾಡಿದೆ, ಈಗ ನನಗೆ ಆ ಬಂಧದಿಂದ ಬಿಡಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ದಯವಿಟ್ಟು ನಿನಗೆ ನನ್ನ ಮೇಲೆ ಅಷ್ಟು ಪ್ರೀತಿ ಇದ್ದರೆ ಒಂದು ಸಹಾಯ ಮಾಡು, ನಾನು ಏನು ಮಾಡಿದ್ದೀನೋ ನೀನು ನನಗೇನು ಮಾಡೋದಕ್ಕೆ ಹೇಳಿದ್ಯೋ ಅದನ್ನು ನೀನು ನಿನ್ನ ಮನೆಯಲ್ಲಿ ಈಗ ನಿನ್ನ ಮನೆಯವರಿಗೋಸ್ಕರ ಮಾಡು, ನಿನ್ನ ಸ್ವಾಭಿಮಾನನ ಬಿಟ್ಟು ಸಂಬಂಧಿಕರ ಮನೆಯಿಂದ ನಿನ್ನ ಹೆಂಡತಿನ ಕರ್ಕೊಂಡು ಬಂದು ಅದೇ ಥರ ನಾನು ಹೇಳಿದ ಥರನೇ ನಡ್ಕೊಂಡು ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರ್ತೀನಿ ಅಂತ ಈಚೆ ಬರ್ತಾಳೆ. ನನಗೆ ಯಾಕಿದು ಇಷ್ಟ ಆಯಿತು ಅಂದರೆ, ಇವಾಗ ತುಂಬ ಸೂಕ್ಷ್ಮವಾಗಿರ್ತಾರೆ ಹುಡುಗಿರು ಕೆಲವರು. ಅಂದರೆ ಅವರಿಗೆ ಎಷ್ಟು ಕಷ್ಟ, ತುಂಬ ಸ್ವಲ್ಪ ಕಷ್ಟ ಬಂದ್ರೂ ಅವರಿಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವ್ರ ಮನಸ್ಸು ಡೈವರ್ಟ್ ಆಗೋ ಸಾಧ್ಯತೆ ತುಂಬ ಇರುತ್ತೆ. ಆದರೆ ನಾವು ಇದ್ದಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ನಮ್ಮಿಂದ ಏನಾಗುತ್ತೆ ಅದನ್ನು ಮನೆಯವರಿಗೆ ತುಂಬ ಹೃದಯದಿಂದ ಕೊಟ್ಟರೆ ಎಲ್ಲ ಮನೆಯೂ ನಂದನವನ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. Thank you.